ಬೆಳೆದಿ. ಅಪ್ಪನ ಮಾತು ಕೇಳಿದ್ನ, ಅವನು ಮಾತು ಕೇಳಿದ್ನ, ಅವನು ಇದೀಗ ಭೂಮಿಗೆ ಬಿದ್ದು ಹಸುಗೂಸು ಮಾಡ್ದಂಗ ಮಾಡಾಕತ್ತಿ ಅಲ್ಲಿ.
ಹಾ, ಯಾಕ ನಿನಗೇನು ತ್ರಾಸ? ಅಲ್ಲೋ, ನನ್ನ ಸಂಬಂಧ ನೀ ಯಾಕೆ ಈ ನಮ್ಮನೆ ವಿಚಾರ ಮಾಡಾಕತ್ತಿ? ನಾ ಮದುವೆ ಆದ್ರ ಹಾಕಿನಿ, ಬ್ಯಾಡ ಅಂದ್ರ ಬಿಡ್ತೀನಿ, ಇಲ್ಲ ಅಂದ್ರ ಮಠಕ್ ಹೋಗಿ ಶರಣಮ್ಮರ ಹಾಕಿನಿ. ನಂದ್ ಯಾಕ ನಿನಗ ಚಿಂತೆ?
ಏ ಏ ಏ, ನಿನ್ನಂತ ವಯಸ್ಸಿಗೆ ಬಂದು ಹುಡುಗಿ ಶರಣಮ್ರಂಗ್ ಕೂತ್ರ ನನ್ನಂತ ವಯಸ್ಸಿಗೆ ಬಂದು ಹುಡುಗರೇನ ಗಂಟಿ ಹೊಡಿಬೇಕೇನು?
ಬೆಸ್ಟ್ ಕೆಲಸ ನೋಡ್ ದೋಸ್ತ, ಬೆಸ್ಟ್ ಕೆಲಸ ನಿನಗದ.
ಹಾ, ಮೆಚ್ಚಬೇಕು. ಹಾ
ಯಾಕಂದ್ರ ಮಣ್ಣಿಂದ ನೋಡಾಕತ್ತೀನಿ, ನಿನ್ನ ಕೈಲೆ ಕೆಲಸ ಆಗೋಲ್ದ, ಅದನ್ನಾರ ಮಾಡು ಹೋಗು.
ಹಾ, ಮಾಡ್ತೀನಿ ಮಾಡ್ತೀನಿ ಕೇಳಲಿ. ಏನ್ ಮಾಡ್ತಾರ ನಮ್ಮಂತ ಹುಡುಗರು?
ಹಾ
ಪ್ರೇಮ ಎಂಬ ತೊಟ್ಟಲು ಕಟ್ಟಿ, ಪ್ರೀತಿ ಎಂಬ ಜೋಗಳ ಪದ ಹಾಡಿ, ನಿನ್ನಂತಕಿಗೆ ಅದ್ರಾಗ ಮಲಗಿಸಿ ತಟ್ಟಿ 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 ನಿದ್ದೆ ಹತ್ತು ಮಠ ಮಲಗಿಸ್ತಾರಿ.
ಹಾ ಹಾ, ಹೌದು. ಹಾ ಹಾ, ಯಾಕ ಏನ್ ಮಾಡ್ತಾರ?
ನಿದ್ದೆ ಹತ್ತು ಮಠ ಮಲಗಿಸ್ತಾರ.
ನಿದ್ದೆ ಮಠ ಮನಗಸ್ತಾರ ಅವ್ರು.
ಹಾ ಹಾ ಹಾ,
ನನ್ನ ಮೂರಾತಂದ್ರ ಹೋಗಿ ಅವ್ರ ಮಕ್ಕೊಂಡಿರ್ತಾರ, ಅವ್ರು ನನ್ನೆಲ್ಲ ಮನಗಸಬೇಕಂತ ನಾನು. ಏನ್ ಮಾಡ್ತಾರ ನಿಮ್ಮಂತ ಗಂಡಸರು?
ಏನ್ ಮಾಡ್ತಾರ ಅದೇ ಇಲ್ಲ, ಪ್ರೀತಿ ಪ್ರೇಮ ಎಲ್ಲ ಕಟ್ಟಿ ತೊಟ್ಲ ಕಟ್ಟಿ ಮಲಗಿಸ್ತಾರತ್ತ.
ಯವ್ವ ಪ್ರೀತಿ ಪ್ರೇಮ ಯಪ್ಪ ಇಳಿಸಿನು ಯಪ್ಪ, ನೀವ್ ಇಟ್ಟು ಬರ್ಗೆಟ್ರಿ ಅಂತ ನನಗ್ ಗೊತ್ತಿದ್ದಿದ್ದಿಲ್ಲಪ್ಪ. ಅದ ಅಂದೆ, ಏ ಬರ ಪ್ರೀತಿ ಪ್ರೇಮ ಅಂದ್ರ ನಂಗೂ ಹೇಳ್ಕೊಡ್ ಬರ, ಹಂಗಂದ್ರ ಏನ ಒಟ್ಟ ನನಗ್ ಗೊತ್ತೇ ಇಲ್ಲ ಅದು.
ಹಾ,
ಏ ಪ್ರೀತಿ ಪ್ರೇಮ ಅಂದ್ರೆ ಏನು?
ತೋ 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 ತೋ, ಅಯ್ಯೋ ಶಿವ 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 ದೇವ್ರಿ.
ಆ ಲವ್ ಅಲ್ಲಿ ನೋಡವ ಹೇಳ್ತಾನ ಲವ್ ಅಂತ.
ಯಾಕೋತಮ್ಮ ಎದ್ದದೇನು? ಹಾ, ಇನ್ನ ಸ್ಟಾರ್ಟಿಂಗ್ ಅದ, ಇನ್ನ ದೂರ ಅದ ಮೇಡಮ್ ಅವ್ರ ತುದಿ ದೂರ ಅದ.
ಯಪ್ಪ ಏ ಇಲ್ಲಿ ಕೇಳು, ಆ ಹುಡ್ಗುಂದ ಎದ್ದೈತಿ ಮನಸ್ಸು, ನಿಂದ ಹೇಳವಲ್ದನ?
ಹಾ ಹೇಳು. ಹಾ, ಮತ್ತಿನ್ಯಾಗ ಏನ್ ನೋಡಿದಿ? ಸ್ವಲ್ಪ ರೀ ಅದಲ್ಲ.
ಏ ಏನ್ ಕೇಳು, ಇವತ್ತು ಕೆಲಸ ಆಗೈತಿ, ಇವತ್ತು ಕೆಲಸ ಆಗೈತಿ, ಮಟನಿನ ಕೆಲಸ ಆಗೈತಿ ಇವತ್ತ.
ಅಲ್ಲಲ್ಲ, ಏ ಏ ಏ, ಹಾ, ಮಟನ್ ಮಟನ್ ಮಟನ್. ಹಾ, ಮತ್ತೆ ಸುಮ್ಮದನು ಮಾವ ಬಿರ್ಸನ.
ಹಾ ಓ ABCDZ ಎಲ್ಲ ಬರ್ತಾವ ನನಗ.
ಏಯ್, ನಿಮ್ಮ ಮಾವ ಬಿರ್ಸನ. ಹಾ, ಇಲ್ಲ. ಅಯ್ಯೋ ಶಿವ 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 ದೇವ್ರೆ, ಈಕಿ ಏನೂ ಗೊತ್ತೇ ಇಲ್ಲಲ್ಲೋ ದೇವ್ರೆ. ಅಲ್ರಿ, ನೀವು ಸಾಲಿ ಕಟ್ಟಿ ಹತ್ತೋದ್ ಬಿಡು, ಆ ಸಾಲಿ ಹಿಂದಿನ ಬಾಜು ಸ್ವಲ್ಪ ಐದು ಬಂದಿರಿ ಇಲ್ಲ?
ಹಾ ಯಾಕ ಹತ್ತಿಲ್ಲ? ಸಾಲಿ ಕಟ್ಟಿ ಹತ್ತಿನ ದೋಸ್ತ, ನಿಮ್ಮಂತ ಮಾಸ್ತರ್ಗಳ ಕಾಟಕ್ಕ ಬ್ಯಾಡ ಅಂತೇಳಿ ಮಾಸ್ತರ್ನಲ್ಲೇ ಕೈ ಬಿಟ್ಟು ಸಾಲಿ ಬಿಟ್ಟು ಊರಾಗ ಬಂದೇನಿ.
ಹೌದು.
ಹೌದು,
ಯಾವ ಊರ ಕಲ್ತಿ, ಎಷ್ಟನೇ ಇಸ್ವಿ ಕಲ್ತಿ, ಯಾವ ಸಾಲಿನಿ?
ನಾನ ನೋಡಪ್ಪ, ನಮ್ಮವ್ವ ತವ್ರ ಮನೆಗೆ ಹೋಗಿದ್ಲು.
ಹಾ,
ನನ್ನ ತವ್ರ ಮನ್ಯಾಗ ಬಿಟ್ಟು ಬಂದಾಗ ಅಲ್ಲೇ ತವ್ರ ಮನ್ಯಾಗ ಸಾಲಿಗೆ ನನಗ ಹಚ್ಚಿದ್ಲು. ನಾನೇನೋ ಮಾಸ್ತರ್ ಬಹಳ ಚಲೋ ಅದನ, ಒಂದ್ ತಾಸು ಕುಂತ ನನಗ ಪಾಠ ಹೇಳ್ತಾನ ಅಂತೇಳಿ ಪಾಠ ಕೇಳಕಂತ ಹೋಗಿ ಕುಂತೆ. ಅವ ಮಾಸ್ತರ್ ಏನು ಮಾಡ್ಬೇಕು?
ಏನ್ ಮಾಡ್ದ? ಎಲ್ಲ ಮಾಡ್ದೇನು?
ನೀನು ಎಲ್ಲ ಏನು ಮಾಡ್ತಾನ?
ಹಾ, ಇಲ್ಲ ಮಾಡ್ದಂದೆ.
ಎಲ್ಲ ಏನು ಮಾಡಿದ್ರ
ಗ್ಯಾಪ್ ಇಡಬೇಡ, ಹುಡುಗರು ಡೇಂಜರ್ ಅರ.
ಏನ ಅವ್ರ ದೋಸ್ತ?
ಹಾ,
ಯಾವಾಗ ಅರ್ಜುನನಿಗೆ ಕಾಲಿಟ್ಟು ಯಾವಾಗ ಇವ್ರದ್ದು ಇಟ್ಟ ಐತಿ, ಇವ್ರದ್ದು ಇಟ್ಟ ಇಲ್ಲ ಅಂತೇಳಿ. ಗುಣ ನೋ ಮರ, ಗುಣ ಏಟೈತಿ ಅಂತ ತಿಳ್ಕೊಂಡಿನಿ. ನೀವೇನ್ ಮಾಡ್ತೀರೋ? ಅಯ್ಯೋ, ಮುಟ್ಟಿದ್ರ ಮೈ ಮೇಲೆ ಅದರಲ್ಲೋ ಮರ ಇವ್ರು.
ಅದಕ್ಕೆ ಸ್ವಲ್ಪ ದೂರ ಇರೋ ಚಲೋ ಇದೆ.
ಹಾ, ಅದಕ್ಕೆ ಏನ್ ಮಾಡಿದ್ರು ಗೊತ್ತಾ? ಹೋಗಿ ಮನೆಗೆ ಒಂದು ಚರ್ಗಿ ನೀರ್ ತಗೊಂಬಾರ ಶಿವಲೀಲಾ ಅಂತ ಕಳ್ಸೋರು. ಒಂದು ಏನದ ಹುಲ್ಲು ಹುಲ್ಲು ಮಾಡ್ಕೊಂಬಾರ ಗೌರವ ಅಂತ ನನಗೆ ಎತ್ತಿ ಕಳ್ಸೋರು. ಅದನ್ನ ಬಿಟ್ಟು ಗಟ್ಟಿನ ಕೆನ್ನಿ ಮೊಸರು ತಗೊಂಡು ಬಾರ್ಯಾ ದುಂಡವ್ವ ಅಂತ ಆಕಿನ ಕಳ್ಸೋರು. ತನ್ನ ನಮ್ಮ ಮಜ್ಜಿಗೆ ಅದವನ್ ತಗೊಂಬಾರ ಮಲ್ಲವ್ವ ಅಂತ ಆಕಿನ ಕಳ್ಸೋರು. ಅವನವನು ಎಲ್ಲ ತರಿಸ್ಕೊಂಡು ಮುಂದೆ ಇಟ್ಕೊಂಡು ಗಟ್ಟ ಗಟ್ಟ ಕುಡ್ದು ಕುರ್ಚಿ ಕುಂತ ನಿದ್ದೆ ಹೊಡೆವ್ ಮಾಸ್ತರ. ಹಿಂಗಿದ್ದ ಮೇಲೆ ಅವ ಏನ್ ನನ್ನ ಕಲಿಸ್ತಾನ ಅಂತೇಳಿ ಬ್ಯಾಡ ಅಂತೇಳಿ ಸಾಲಿನ ಬಿಟ್ಟು ಮಾಸ್ತರನ ಬಿಟ್ಟು ಬಂದೆ ನೋಡ್ ನಾನು.
ಛೇ ಛೇ ಛೇ, ನಮ್ಮನ್ನ ಅಂತ ಮಾಸ್ತರ್ ಅಂತ ತಿಳ್ಕೊಬೇಡ್ರಿ ಶಿವಲೀಲ ದೇವಿಯವರ.
ಹಾ
ನಾ ಮಜ್ಜಿಗೆ ಮೊಸರು ತರಿಸಿ ಕುಡಿದು ನಿದ್ದೆ ಮಾಡುವ ಲುಚ್ಚ ಮಾಸ್ತರ್ ನಾನಲ್ಲ. ಕುಡಿಬಾರ್ದನ್ನು ಕುಡಿದು ನಿಮ್ಮಂತ ಕುಮಾರಿಯರ ಮೃದು ಮನಸ್ಸಿನಲ್ಲಿ ಪ್ರೇಮದ ಪಾಠವನ್ನು ಬಿತ್ತರಿಸಿ 3 ತಿಂಗಳದಾಗ ಮುಂದಕ್ಕೆ ಬರಿಸಿ, 6 ತಿಂಗಳದಾಗ ಎಬ್ಬಿಸಿ ಕುಂದರ್ಸಿ, 9 ತಿಂಗಳದಾಗ ಕೈಯಾಗ ಕೊಟ್ಟ ಬಿಡ್ತೀನ್ರಿ. ಅಲ್ರಿ, ನನ್ನ ಕೈಯಾಗ ಎಂತಿಂತ ಹುಡುಗರೆಲ್ಲ ಕಲೀಲಾರ್ದಂತದನ್ನು ಕಲಿತು ದೊಡ್ಡ ದೊಡ್ಡ ಶ್ರೀಮಂತರ ಮನ್ಯಾಗ ಎಷ್ಟು ಚಂದ ಸರ್ವೆಂಟ್ ಕೆಲಸ ಮಾಡಕತ್ತಾರಿ ಮೇಡಮ್.
ಹಾ ಏ ಪ್ರಭು, ಏ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, मुंह से पानी आ गया. क्या भी नहीं है, कुछ भी नहीं है, खाना खाया सीधा चापी में सोया. ಮಕ್ಕಳ್ರೆ ಆಟ ಹಚ್ಚಿರನ್ಲೆ ಸಣ್ಣಗ. ಅವನವನ ದೊಡ್ಡರ ಸುಮ್ ಕುಂತಾರ, ಸಣ್ಣ ನೋಡಿ ಅವ್ರದ್ದು ಎಟ್ಟೆ ಅದತಿ.
ವಯಸ್ ವಯಸ್.
ಯವ್ವ, ಇಂಥ ಮಾಸ್ತರ್ ನನಗೇನಾರ ಅವಾಗ ಸಿಕ್ಕಿದ್ನಂದ್ರ ಇಷ್ಟೊತ್ತಲ್ಲ ನಾ ಎಷ್ಟು ಮನಿ ಸರ್ವೆಂಟ್ ಹಾಕಿದ್ನ ಏನು.
ಏ ಎದಿ ಹೊಡಿಬೇಡ, ಎದಿ ಹೊಡಿಬೇಡ, ಈಗಲಾದ್ರೂ ಟೈಮ್ ಮೀರಿಲ್ಲ.
ಹಾ
ನನ್ನಂತ ಮಾಸ್ತರ್ಗಳಿಗೆ ಗಂಟು ಹಾಕು. ಪ್ರೇಮ ಕಾಮದ ಕಠಿಣ ಪಾಠಗಳನ್ನು ಸುಲಭವಾಗಿ ನಿನ್ನ ತಲೆಯಲ್ಲಿ ಸೇರಿಸಿ.
ಹಾ ಓ, ಅದು 30 ದಿನಗಳ ಇಂಗ್ಲಿಷ್ ಕಲೀರಿ.
ಹಾ, ಇದು ಪ್ರೇಮದ ಪಾಠವನ್ನು ಕಲಿಯಿರಿ.
ಓ ಹಂಗನ?
ಹಾ, ಪ್ರೇಮ ಪಾಠದ ಕಠಿಣ ಪಾಠಗಳನ್ನು ನಿನ್ನ ಸುಲಭವಾಗಿ ನಿನ್ನ ತಲೆಯಲ್ಲಿ ಸೇರಿಸಿ ನಿನ್ನ ಮನಸ್ಸನ್ನು ಗಾಳಿಯಲ್ಲಿ ತೇಲಾಡಿಸಲು ಬಿಟ್ಟು, ನೀವು ಒಬ್ಬರು ದೇಶದಲ್ಲಿ ದೊಡ್ಡ ಪ್ರೇಮಿ ಅಂತ ನಿಮ್ಮ ಹೆಸರು ಅಷ್ಟ ಯಾಕ್ರಿ, ನಿಮಗೂ ಮುಂದಕ್ಕೆ ಬರಸದಿದ್ರ ನನ್ನ ಹೆಸರು ಕುರಟ್ಟಿ ಮಾಸ್ತರ್ನ ಅಲ್ಲಿ ನೋಡು.
ಹಾ ಹಾ ವಾ ವಾ. ಹಾ ಬಾ ದಿನ ಆತಪ್ಪ, ನನಗೂ ಇಂಥವ್ರ ಬೇಕಾಗಿದ್ದ ಬರ್ಗೆಟ್ಟವ ಚಲೋ ಸಿಕ್ಕ ನೀವ.
ಅಲ್ಲ
ಅಲ್ಲೋ ಮಾಸ್ತರ, ಅವಾಗ ವಯಸ್ನ್ಯಾಗ ನನ್ ತಲೆಗೆ ಹತ್ತಿಲ್ಲ, ಏನ್ ಈ ವಯಸ್ನ್ಯಾಗ ಹತ್ತತ್ತ ನನಗ್ ತಲೆಗೆ ವಿದ್ಯೆ
ಯಪ್ಪೋ, ಅಲ್ರಿ ನಾ ಹೇಳ್ಕೊಡ ಪಾಠ ಈಗೇನದ ನೋಡ್ರಿ, ಇದು ವಯಸ್ಸು.
ಏನದು? ನೀ ಹಂಗ ನೀನು ಮಾರ್ಕ್ ಮಾಡ ತೋರಿಸಬಲ್ಲೆ ಮಗನ.
ಈಗೇನದ ನೋಡ್ರಿ ಈ ವಯಸ್ಸು ಹೇಳ.
ಮಾವ, ನಿನ್ನ ಮಗ ಕೇಳ್ತಿಲ್ಲ.
ಈಗೇನದ ನೋಡ್ರಿ, ಈ ವಯ್ಯಾಸ್ ಹೇಳಿ ಮಾಡಿಸಿಟ್ಟಂಗ ಅದ ನೋಡ್ರಿ ನನಗ.
ಹಂಗಂದ್ರಿ?
ಹಂಗಾರಿ.
ಹಂಗಾದ್ರ ನನಗೂ ಒಟ್ಟು ಕಲಿಸಿ ಪುಣ್ಯ ಕಟ್ಟು.
ಏ ಬುಡು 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 ಬುಡು. ನಿಮ್ಮಂತವ್ರಿಗೆ ಕೆಲಸ
ದೋಸ್ತ, ಹಿಂಗ ಮಾಡ್ದಾಗ ಅಲ್ಲಿ ಹೇಳತ್ತ ಕರೆಂಟ್.
ಅಲ್ಲ, ನಿಮ್ಮಂತವ್ರಿಗೆ ಕೆಲಸ ಇರದೆ ಮತ್ತೆ ಎಂತಕಿ ಕೆಲಸ ಹೇಳು.
ಹ್ಮ್.
ನಿಮ್ಮ ಅಪ್ಪ ಇರ್ಲಾರ್ದ ಸಮಯ ನೋಡಿ ದಿನಾ ಹತ್ತತ್ತು ನಿಮಿಷ ನನ್ನ ಹತ್ರ ಬಂದು ಹೋಗ.
ಹಾ. ಹೌದಾ?
ನೋಡಾಕತ್ತೆ ಅವಾಗ ನಿಂದ ಎಷ್ಟು ಮುಂದಕ್ಕೆ ಬರ್ತದ ಅಂತೇಳಿ. ಅದನ್ನೇನ್ ಹಿಂಗ್ ಹೇಳಿ ಮಾಡ, ಈಗೇನ್ ಹೇಳಂಗಿಲ್ಲ ನೋಡ್ರು, ಮಾಡ ತೋರಿಸ್ಬಿಡ್ತೀನಿ.
ಹಂಗಂದ್ರಿ?
ಹಾ,
ಏ ಬಾಳ ಚಲೋ ಆತ್ರಿ. ಹಂಗಾರ ನಾಳೆಯಿಂದ ಬರ್ಲ್ರ ಕಲಿಯಾಕ?
ನಾಳೆ ಯಾಕ ಈ ಸದ್ದ ನಡ್ರಿ ಹೋಗಮ್ಮ ಇಲ್ಲಿ.
ಇಲ್ಲ.
ಹಾ ಹಾ, ಎಲ್ಲಿ ಸಿಕ್ಕಿರೇನು?
ತಗಡಿನ ಸಂಧ್ಯಾಗ.
ಹೌದಲ್ಲ, ನಿನಗೇನು ರಿಸಲ್ಟ್?
ಅದಕ್ಕ ಅಂತೇನ್ರಿ, ನಾ ಕಲಿಸ್ಕೊಟ್ಟಿನಿ ನಾನು.
ಹಾ ಹಾ, ಎಲ್ಲಿ ಇದಕ್ ಬೇಸ್ಮೆಂಟ್ ನೀನಾ, ಇದಕ್ ಬೇಸ್ಮೆಂಟ್ ನೀನಾ?
ಬೇಸ್ಮೆಂಟ್ ನಾನ ಅದಲ್ಲ.
ಹಾ ಹೌದೌದು.
ಹೌದಾ?
ಹಾ ಹಾ,
ನಾ ಎಲ್ಲ ಬರ್ತಿದ್ದೆ. ಅವ್ ನೋಡು, ತಡ ಆದ್ರ ನಮ್ಮಪ್ಪ ಇಲ್ಲಿಗೆ ಬರ್ತಾನ.
ಏ ನಿಮ್ಮ ಅಪ್ಪ ಹೆಂಗ್ ಬರ್ತಾನ್ರಿ ಈಗ? ಅದ್ ಯಾವ್ದೋ ಮದುವೆಗೆ ಅಂತ ಹೋಗ್ಯಾನ, ಅಲ್ಲಿ ಅಕ್ಕಿ ಕಾಳು ಹಾಕಬೇಕು.
ಹಾ.
3 ದಿನದ ಕೂಳು 3 ಬಿಟ್ಟು ತಿನ್ಬೇಕಂದ್ರ ನಿಮ್ಮ ಅಪ್ಪ ಬರ್ಬೇಕಂದ್ರ ಬರೋಬ್ಬರಿ ಇನ್ನ 3 ತಾಸು ಬೇಕಾ?
ಹಾ.
ನಮಗೆ ಎಷ್ಟು ಬೇಕು?
ಹಾ.
ಹಾ ಹಾ, ನಿಮ್ಮ ಅಪ್ಪ ಬರಂಗಿಲ್ಲ ನಡಿ ಈಗ.
ಎಟ್ ಬೇಕು? ಆತ್ ಹಂಗಾರ ತಡೀರಿ. ಈಗ ನನ್ನ ಹತ್ರ ಪಾಟ್ ಇಲ್ಲ, ಪುಸ್ತಕ ಇಲ್ಲ, ಪೆನ್ಸಿಲ್ ಇಲ್ಲ. ಏಕ್ದಮ್ ಕಲಸಂದ್ರಿ ಹೆಂಗ ಕಲಿಸ್ತೀರಿ? ಅದನ್ನ ತಗೊಂಡ್ ಬರ್ತೀನಿ, ಆಮೇಲೆ ಕಲಸಾಕಂತ್ರಿ.
ಏ ಏ ಏ, ನಾ ಹೇಳ್ಕೊಡ ಪಾಠಕ್ಕ ಈ ಪಾಟಿ ಗೀಟಿ ಏನು ಹತ್ತಂಗಿಲ್ಲ ನೋಡು.
ಹಾ.
ಒಂದ ಪಾಟಿ ಒಂದು ಪೆನ್ ಇದ್ರೆ ಸಾಕು. ನಿಮ್ಮದ ಹುಕ್ಕ ನಂದ ಪೆನ್ ಹಿಡಿದು ತಿಡಿದ ತಿಡಿದು ನಿಮ್ಗೆ ಕಲ್ತಿದ್ದೆ ಕಲ್ತಿದ್ದೆ.
ಹೌದಾ?
ಹೌದು.
ಏ ಹಂಗಾರೆ ಏನೇನು ಬೇಕು ಹೇಳ, ಎಲ್ಲ ತಗೊಂಡ್ ಬಿಡ್ತೇನೆ.
ಈಗ ಮೊದಲಿಗೆ ನೋಡು, ದಾಂಪತ್ಯ ಜೀವನದ ಸಮಸ್ಯೆಗಳು.
ಹಾ.
ಇಲ್ಲ ಕೈ ಹಾಕ್ತಾನು.
ವಾಲಪ್ಪ.
ಈಗ ಮೊದಲಿಗೆ ನೋಡು, ದಾಂಪತ್ಯ ಜೀವನದ ಸಮಸ್ಯೆಗಳು.
ಹಾ.
ಇಂಥ ಹೆಸರಿನ ಒಂದು ಪುಸ್ತಕ ತಗೊಂಡು ನಾಳೆಗೆ ಇದ ಜಾಗಕ್ಕೆ ಜಲ್ದಿ ಬಂದ್ಬಿಡು.
ಹೌದಾ?
ಮುಂದಿನ 4 ಪುಸ್ತಕ ನಾ ತಂದು ಚಂದಾಗಿ ಮುಗಿಸಿಬಿಡ್ತೀನಿ.
ಹೌದಾ? ಆ ತಂಗಾರ ನಾಳೆ ಬರುವಾಗ ಪಾಟಿ ಪಾಟಿ ನಂದು, ಪೆನ್ ಒಂದು.
ಹಾ
ನಿನ್ನ ಹತ್ರ ಹೆಂಗಿದ್ರು ಪೆನ್ ಐತೆ, ಮತ್ತ ಅದಕ್ಕೋಸ್ಕರ ರಬ್ಬಲ್.
ಹಾ, ಅದೇನಿಲ್ಲ, ಅಲ್ಲೇ ಅಲ್ಲೇ ಒಳಗೆ.
ಹೌದಾ? ಆ ತಂಗಾರ ನಾಳೆ ಬರುವಾಗ ಎಲ್ಲ ತಗೊಂಡು ಬರ್ತೀನಿ. ಚಂದಗ ಕುಂತು ಒಂದು 3 ತಾಸ್ನಾಗ ಎಲ್ಲ ಮಾಡಿ ಮುಗಿಸಿ ಬಿಡ್ರಿ.
ಹಾ, ಈಗ ನಟ್ಟಕ್ಕೆ ನೀ ಚಾಲು ಮಾಡಪ್ಪ.
ಏಯ್.
ಕುಣಿತಾಳೋ ಕುಣಿತಾಳೋ, ಎಲ್ಲಿಗೋ ಕಾಲ್ ಹತ್ತಿದಂಗ್ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ, ಪಲ್ಲಂಗ ಏಗಿ ಜಿಗಿತಾಳೋ,
ಬರ್ಲ್ಯಾ?
ಹಾ, ಬಾ, ಜಲ್ದಿ ಬಾ ಅಲ್ಲ.
ಟಾಟಾ.